ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಗ್ಮವ್ಯಾಮೋಹತಸ್ತರಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೆ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಶಂಕರವಾಹಿನಿ ಮೂಲಕವಾಗಿ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂತಹ ಎಲ್ಲ ಭಕ್ತರಿಗೂ ಅನೇಕ ಕೋಟಿ ಪ್ರಣಾಮಗಳನ್ನು ಈ ಮೂಲಕ ಸಲ್ಲಿಸುತ್ತೇವೆ. ಸಹಸ್ರನಾಮದ ಸಹಸ್ರ ಫಲಗಳು ಎಂಬ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. ಸಹಸ್ರನಾಮದ ಅರ್ಥವಿಶೇಷವನ್ನು ನಾವು ಈ ಸಂಚಿಕೆಯಲ್ಲಿ ತಿಳಿಯುವ ಪ್ರಯತ್ನದಲ್ಲಿದ್ದೇವೆ. ಶ್ರೀ ಪರಾಶರ ಭಟ್ಟರು ಶ್ರೀ ವಿಷ್ಣು ಸಹಸ್ರನಾಮಕ್ಕೆ ಮಾಡಿರುವಂತಹ ಭಗವದ್ಗುಣದರ್ಪಣಂ ಎಂಬ ಭಾಷ್ಯವನ್ನು ಆಧಾರವಾಗಿಟ್ಕೊಂಡು ನಾವು ಪ್ರತಿಯೊಂದು ಶ್ರೀನಾಮಕ್ಕೂ ಅರ್ಥವೇನು ಎಂಬುದನ್ನು ತಿಳಿಯುವ ಪ್ರಯತ್ನದಲ್ಲಿದ್ದೇವೆ. ಅದರಲ್ಲಿ ಈ ಸಂಚಿಕೆಯಲ್ಲಿ ಸಂಭವಾಯ ನಮಃ ಎಂದು ಪರಮಾತ್ಮನನ್ನು ಮೂವತ್ತೊಂದನೇ ಶ್ರೀನಾಮದಲ್ಲಿ ಕೊಂಡಾಡಿರುವಂತಹ ಬಗೆಯನ್ನು ಅನುಭವಿಸುವಂತಹ ಪ್ರಯತ್ನದಲ್ಲಿ ತೊಡಗಿದ್ದೇವೆ. ಅಂದರೆ ಶ್ರೀ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಮೂವತ್ತೊಂದನೇ ಶ್ರೀನಾಮ ಸಂಭವಾಯ ನಮಃ ಎಂಬುದು. ಸಂಭವ ಅನ್ನೋ ಶಬ್ದಕ್ಕೆ ಹಲವಾರು ವಿಧವಾದ ಅರ್ಥಗಳಿದೆ. ಅದರಲ್ಲಿ ನಮ್ಮ ಪೂರ್ವಾಚಾರ್ಯರು ತೋರಿಸುವಂತಹ ಅರ್ಥವೇನು ಎಂದು ಕೇಳಿದರೆ, ಏವಂ ನಿಹಿತಮಪ್ಯಾತ್ಮಾನಂ ತತ್ಸಂಶೇಷತ್ವತಯ ಅರ್ಥಿಭ್ಯಃ ಪ್ರಕಾಶಯನ್ ಸಂಭವಃ ಸಮಂತಾತ್ ಭವಃ ಯಸ್ಯೇತಿ ಎಂದು ಶ್ರೀ ಪರಾಶರ ಭಟ್ರು ಭಾಷ್ಯದಲ್ಲಿ ವಿವರಿಸುತ್ತಾರೆ. ಭಗವಂತನ ಸ್ವರೂಪ ತುಂಬ ಗೂಢವಾಗಿರತ್ತೆ, ಎಲ್ಲರಿಂದಲೂ ತಿಳಿಯಲ್ಪಡಲು ಅದು ಅಸಾಧ್ಯ ಅಂತ ಹೇಳಬೇಕು. ಸಾಮಾನ್ಯ ಜನರಿಗೆ ಭಗವತ್ ಸ್ವರೂಪ ಅಥವಾ ಸ್ವಭಾವ ತಿಳಿಯೋದು ತುಂಬ ಕಷ್ಟ. ಆದರೆ ಯಾರು ಭಕ್ತಿಯಿಂದ ಪರಮಾತ್ಮನನ್ನು ಭಜಿಸುತ್ತಾರೋ ಅಂಥವರಿಗೆ ಅವರ ಸ್ವರೂಪ, ಭಗವಂತ ತನ್ನ ಸ್ವರೂಪವನ್ನು ಪ್ರಕಟಪಡಿಸುತ್ತಾನೆ. ಗೂಢನಾಗಿದ್ದರೂ ಭಕ್ತರಿಗೆ ಅವನು ಗೋಚರನಾಗುತ್ತಾನೆ, ಆದ್ದರಿಂದ ಅವನನ್ನು ಸಂಭವ ಎಂದು ಕರೆಯುತ್ತಾರೆ. ನೋಡಿ, ಪ್ರತಿಯೊಂದು ಕಾಲವಿಶೇಷದಲ್ಲೂ ಪ್ರತಿಯೊಂದು ದೇಶದಲ್ಲೂ ನೋಡಿ, ತ್ರೇತಾಯುಗದಲ್ಲಾದರೆ ಶ್ರೀರಾಮಚಂದ್ರನಾಗಿ ಪರಮಾತ್ಮ ಅವತಾರ ಮಾಡ್ತಾನೆ, ದ್ವಾಪರ ಯುಗದಲ್ಲಾದರೆ ಶ್ರೀಕೃಷ್ಣನಾಗಿ ಅವತರಿಸುತ್ತಾನೆ, ಕೃತಯುಗದಲ್ಲಿ ನರಸಿಂಹನಾಗಿ, ಮತ್ಸ್ಯರೂಪಿಯಾಗಿ, ಕೂರ್ಮರೂಪಿಯಾಗಿ ಆಯಾಯ ಕಾಲವಿಶೇಷದಲ್ಲಿ ಒಂದೊಂದು ಕಾರಣಗಳಿಗೋಸ್ಕರ ಪರಮಾತ್ಮ ಅವತಾರ ಮಾಡುವವನಾದ ಕಾರಣ ಅವನನ್ನು ಸಂಭವ ಎಂದು ಕರೆಯುತ್ತಾರೆ. ನಿಧಿವತ್ ಜಾತಿ ಗೂಢೋಪಿ ರಾಮಕೃಷ್ಣಾದಿ ಭೇದತಃ ಸಮಂತಾತ್ ಬಹುಧಾ ಜಾತಃ ಸಂಭವ ಪರಿಕೀರ್ತಿತಃ. ಸಮಂತಾತ್ ಬಹುಧಾ, ಯಾವ ಸ್ವರೂಪದಲ್ಲಿ ಬೇಕಿದ್ರೂ ಪರಮಾತ್ಮ ಅವತಾರ ಮಾಡಬಹುದು. ನೋಡಿ, ನರಮೃಗ ಸ್ವರೂಪದಲ್ಲಿ ನರಸಿಂಹನಾಗಿ, ವಾಮನನಾಗಿ ಬರಬಹುದು, ಪರಶುರಾಮನಾಗಿ ಬರಬಹುದು, ಕ್ಷತ್ರಿಯ ವಂಶಸ್ಥನಾಗಿ ಬರಬಹುದು, ಅಥವಾ ಕೃಷ್ಣನಾಗಿ ಬರಬಹುದು. ಎಷ್ಟು ಅವತಾರಗಳಿದೆ ನೋಡಿ. ಎಲ್ಲ ಕಾಲದಲ್ಲೂ ಆಯಾಯ ಕಾರಣಗಳಿಗೋಸ್ಕರ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದು ಕೃಷ್ಣ ಪರಮಾತ್ಮನು ಕೂಡ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಸಾಧು ಜನರನ್ನು ಪರಿರಕ್ಷಣೆ ಮಾಡುವುದಕ್ಕೋಸ್ಕರವಾಗಿ, ದುಷ್ಟರನ್ನು ನಿಗ್ರಹಿಸುವುದಕ್ಕೋಸ್ಕರವಾಗಿ, ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕಾಗಿ ನಾನು ಪ್ರತಿ ಯುಗದಲ್ಲೂ ಸಂಭವಿಸುತ್ತೇನೆ ಎಂದು ಆ ಶ್ಲೋಕದಲ್ಲಿ ನಾವು ಗಮನಿಸಬಹುದು. ಸಂಭವ ಅನ್ನೋ ಶಬ್ದಕ್ಕೆ ಸಂಭವಿಸುತ್ತೇನೆ ಅಂದರೆ ಏನರ್ಥ? ಸಾಮಾನ್ಯವಾಗಿ ಅವನಿಗೆ ಜನ್ಮ ಮರಣ ಇದೆರಡೂ ಇರೋದಿಲ್ಲ. ನೋಡಿ, ನಮ್ಮ ಜನ್ಮಕ್ಕೂ ಪರಮಾತ್ಮನ ಅವತಾರಕ್ಕೂ ಇರೋ ವ್ಯತ್ಯಾಸ ಏನು ಅಂದರೆ, ನಾವು ಕರ್ಮವಶಾತ್ ಜನ್ಮವನ್ನು ಪಡ್ಕೊಂಡಿರ್ತೇವೆ. ನಾವು ಹೋದ ಜನ್ಮದಲ್ಲಿ ಯಾವುದೋ ಒಂದು ಕರ್ಮ ಮಾಡಿರ್ತೀವಿ, ಆ ಕರ್ಮದ ಪ್ರತಿಫಲವಾಗಿ ಈ ಜನ್ಮದಲ್ಲಿ ಇದಾಗಿ ಹುಟ್ಟಿರ್ತೀವಿ. ಆದರೆ ಪರಮಾತ್ಮ ಹೇಗೆ ಸಂಭವಿಸುತ್ತಾನೆ ಅಂತ ಕೇಳಿದ್ರೆ, ಅವನು ಕರ್ಮ ನಿಯಾಮಕ. ಅವನು ತಂದೆ ತಾಯಂದ್ರಿಂದ ತಾಯಿನೇ ಆಯ್ಕೆ ಮಾಡ್ತಾನೆ, ಸ್ಥಳವನ್ನು ತಾನೇ ಆಯ್ಕೆ ಮಾಡಿ ಬಂದು ಎಲ್ಲರನ್ನು ತಾನೇ ಆಯ್ಕೆ ಮಾಡಿ ಅವತಾರ ಮಾಡ್ತಾನೆ. ನೋಡಿ, ನಮಗೆ ಆಯ್ಕೆ ಅನ್ನೋದಿರೋದಿಲ್ಲ. ಇದೇ ತಂದೆಗೆ ನಾನು ಹುಟ್ಟಬೇಕು ಅಂತ ಅರ್ಜಿ ಏನು ಹಾಕಿರೋದಿಲ್ಲ. ಆದರೆ ಪರಮಾತ್ಮ ವಸುದೇವ ಪುತ್ರನಾಗಿ ಅವತರಿಸಬೇಕು ಎಂದು ತಾನು ಸಂಕಲ್ಪ ಮಾಡುತ್ತಾನೆ. ದೇವಕಿಯ ಪುತ್ರನಾಗಿರಬೇಕು ಎಂದು ಸಂಕಲ್ಪಿಸುತ್ತಾನೆ. ಆಕಾಶದಲ್ಲಿ ಸೂರ್ಯ ಹುಟ್ಟುತ್ತಾನೆ, ಆದರೆ ವಾಸ್ತವಿಕವಾಗಿ ಸೂರ್ಯ ಹುಟ್ಟುತ್ತಾನೆ. ನೋಡಿ, ನಾವು ವ್ಯವಹಾರದಲ್ಲಿ ಮಾತಾಡಬೇಕಾದ್ರೆ ಸೂರ್ಯ ಹುಟ್ಟಿದ ಅಂತ ಹೇಳ್ತೀವಿ, ಆದರೆ ಸೂರ್ಯ ಹುಟ್ಟೋದಿಲ್ಲ. ಭೂಮಿಗೆ ಅಭಿಮುಖವಾಗಿ ಸೂರ್ಯ ಬಂದಾಗ ಈ ಭೂಮಿಯಲ್ಲಿ ಸೂರ್ಯನು ಕಂಡ್ರೆ ಸೂರ್ಯ ಹುಟ್ಟದ ಅಂತ ನಾವು ಹೇಗೆ ವ್ಯವಹಾರ ಮಾಡ್ತೀವೋ ಆ ರೀತಿ ಭಗವಂತನಿಗೆ ಹುಟ್ಟು ಸಾವು ಇರೋದಿಲ್ಲ. ಭಗವಂತ ತನ್ನ ಸ್ವರೂಪವನ್ನು ಪ್ರಕಟಪಡಿಸಿದಾಗ ಪ್ರಕೃತಿ ಮಂಡಲದಲ್ಲಿ ಭಗವಂತ ಹುಟ್ಟಿದ ಅಂತ ಸಂತೋಷ ಪಡ್ತೇವೆ. ಅವನು ಮರೆಯಾದಾಗ ಭಗವಂತ ಸ್ವಸ್ಥಾನವನ್ನು ಸೇರಿದ ಎಂದು ದುಃಖ ಪಡ್ತೇವೆ. ಆದರೆ ವಾಸ್ತವಿಕವಾಗಿ ಹುಟ್ಟು ಸಾವು ಎರಡೂ ಭಗವಂತನಿಗಿಲ್ಲ. ಅವನು ಆದಿ ಮಧ್ಯಾಂತ ರಹಿತನು. ನಮ್ಮ ಕಣ್ಣಿಗೆ ಕಾಣಿಸಿದಾಗ ಅವನು ಹುಟ್ಟಿದ ಎಂದು ನಾವು ವ್ಯವಹಾರ ಮಾಡ್ತೇವೆ ಹೊರತು, ಆದರೆ ಅವನಿಗೆ ಹುಟ್ಟನ್ನೋದು ಇರೋದಿಲ್ಲ.
ಹಾಗೆ ತನ್ನ ಸ್ವರೂಪವನ್ನು ಪ್ರಕಟಪಡಿಸುವಂತಹ ಪರಮಾತ್ಮನಿಗೆ ಸಂಭವ ಎಂದು ಕರೆಯುತ್ತಾರೆ. ಯಾರು ತನ್ನ ಸೌಶೀಲ್ಯ, ಸೌಲಭ್ಯ, ಲಾವಣ್ಯ, ಸೌಂದರ್ಯ ಮೊದಲಾದ ಗುಣಗಳನ್ನು ಪ್ರಕಟಪಡಿಸುತ್ತಾನೋ, ಸ್ವರೂಪವನ್ನು ಪ್ರಾಕಟ್ಯಪಡಿಸುತ್ತಾನೋ ಅವನು ಸಂಭವ ಎಂದು ಕರೆಯಲ್ಪಡುತ್ತಾನೆ. ಅಜಾಯಮಾನೋ ಬಹುಧಾ ವಿಜಾಯತೆ ಎಂದು ನಮಗೆ ವೇದಮಂತ್ರಗಳು ಹೇಳುತ್ತೆ. ಭಗವಂತನಿಗೆ ಸಾಮಾನ್ಯವಾಗಿ ಜನ್ಮ ಇರೋದಿಲ್ಲ, ಆದರೆ ಬಹುಧಾ ವಿಜಾಯತೆ, ಬಹುವಾಗಿ ಭಗವಂತ ಜನ್ಮವನ್ನು ಪಡೆದುಕೊಳ್ಳುತ್ತಾನೆ ಅಂದರೆ ಏನರ್ಥ? ಅವನು ಕರ್ಮನಿಯಾಮಕನಾಗಿದ್ದು ಬಹುವಾಗಿ ಸಂಭವಿಸುತ್ತಾನೆ ಅಂತ ಅರ್ಥ. ಎಲ್ಲದರಲ್ಲೂ ಪರಮಾತ್ಮ ಹೇಗೆ ಬೇಕಿದ್ದರೂ ಸಂಭವಿಸಬಹುದು ಎಂದು ಅರ್ಥ. ಅವನು ಮೀನಾಗೂ ಸಂಭವಿಸಬಹುದು, ಕೂರ್ಮವಾಗಿಯೂ ಸಂಭವಿಸಬಹುದು, ಹಂದಿಯಾಗೂ ಬರಬಹುದು, ಸಿಂಹವಾಗೂ ಬರಬಹುದು, ಯಾವ ಸ್ವರೂಪದಲ್ಲಿ ಬೇಕಿದ್ದರೂ ಪರಮಾತ್ಮ ಸಂಭವಿಸಬಹುದು. ಆ ರೀತಿ ತನ್ನ ಸ್ವರೂಪವನ್ನು ಪ್ರಕಟಪಡಿಸುವವನಾದ ಕಾರಣ ಅವನನ್ನು ಸಂಭವ ಎಂದು ವಿಷ್ಣು ಸಹಸ್ರನಾಮದಲ್ಲಿ ಕರೆಯುತ್ತಾರೆ. ನೋಡಿ, ದ್ವಾಪರ ಯುಗದಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಅವತಾರ ಮಾಡ್ದ. ಯಶೋಧಾದೇವಿಗೆ ತನ್ನ ಬಾಲಲೀಲೆಗಳನ್ನು ಪ್ರಕಟಪಡಿಸಿದ. ಅದೇ ರೀತಿ ಒಮ್ಮೆ ಅವನು ದ್ವಾರಕೆಯಲ್ಲಿದ್ದಾಗ ದೇವಕೀ ದೇವಿ ಕೃಷ್ಣ ಪರಮಾತ್ಮನನ್ನುದ್ದೇಶಿಸಿ ಕೆಲವು ಮಾತುಗಳನ್ನು ಹೇಳ್ತಾಳೆ. ಎಲೈ ಕೃಷ್ಣನೇ, ನೀನು ಪ್ರೌಢಾವಸ್ಥೆಯಲ್ಲಿ ತುಂಬ ಚಂದ ಕಾಣ್ತಿ, ಆದರೆ ನಿನ್ನ ಬಾಲಲೀಲೆಗಳನ್ನು ಕಂಡು ಆನಂದ ಪಡುವಂತಹ ಸೌಭಾಗ್ಯ ನಾನು ಪಡ್ಕೊಳ್ಳಿಲ್ಲ. ಅದು ಯಶೋಧಾದೇವಿ ಅವಳು ಪಡ್ಕೊಂಡ್ಳು. ಯಶೋಧಾದೇವಿ ಗೋ ಗೊಲ್ಲರ ಕೇರಿಯಲ್ಲಿರಬೇಕಾದ್ರೆ ನೀನು ನವನೀತ ನಾಟ್ಯ ಮಾಡಿದ್ದು, ನವನೀತ ಚೌರ್ಯ ಮಾಡಿದ್ದು, ಅವಳನ್ನು ಅಮ್ಮ ಅಂತ ಕೂಗಿದ್ದು, ಆ ಬಾಲಲೀಲೆಗಳನ್ನು ಕಂಡು ಎಷ್ಟು ಅವಳು ಆನಂದ ಪಟ್ಟಿರಬೇಕು. ಆ ಸೌಭಾಗ್ಯ ನನಗೆ ಸಿಗದೆ ಹೋಯ್ತಲ್ಲ ಎಂದು ನನಗೆ ಮನಸ್ಸಿಗೆ ಆವಾಗವಾಗ ಅನಿಸತ್ತೆ. ಆದರೆ ನೀನು ಕಾರಣ ಶರೀರಿ, ನೀನು ನೀನು ಬಾಲಲೀಲೆ ಬಾಲಕನಾಗಿದ್ದಾಗ ಯಾವ ರೀತಿ ಲೀಲೆಗಳನ್ನು ಮಾಡ್ತಾ ಇದೆಯೋ ಅದನ್ನು ಈಗಲೂ ತೋರಿಸುವಂತಹ ಸಾಮರ್ಥ್ಯ ನಿನಗುಂಟು. ನೀನು ಕಾರಣ ಶ ನಿನ್ನ ನಿನ್ನದು ಪಾಂಚಭೌತಿಕವಾದ ಶರೀರವಲ್ಲ, ನಿನ್ನದು ಅಪ್ರಾಕೃತಮಯವಾದ ಶರೀರವಾಗಿರೋದ್ರಿಂದ ಯಾವ ಕಾಲದಲ್ಲಿ ಏನು ಬೇಕಿದ್ರೂ ಅಘಟಿತ ಘಟನಾ ಸಾಮರ್ಥ್ಯ ನಿನ್ನಲ್ಲಿರೋದ್ರಿಂದ ನೀನು ಬಾಲ್ಯಾವಸ್ಥೆಯಲ್ಲಿ ಯಾವ ಲೀಲೆಗಳನ್ನು ಮಾಡಿದೆಯೋ ಅದನ್ನು ನನಗೂ ತೋರಿಸುವಂಥವನಾಗು ಎಂದು ದೇವಕಿ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ತಾಳೆ. ಆಗ ತನ್ನ ಅಮ್ಮನಾದ ಅಂದರೆ ದೇವಕಿ ದೇವಿಯ ಮನಸ್ಸಿಗೆ ಸಂತೋಷಪಡಿಸೋದಕ್ಕೋಸ್ಕರವಾಗಿ ಶ್ರೀಕೃಷ್ಣನು ಬಾಲಲೀಲೆಗಳನ್ನು ದೇವಕಿಯ ಮುಂದೆ ತೋರಿಸಲು ಪ್ರಾರಂಭಿಸಿದನು. ಕದಾಚಿತ್ ದೇವಕೀ ದೇವಿ ದ್ವಾರಕಾಯಾಂ ಸುತಂ ಹರಿಂ ಉವಾಚ ಬಾಲಲೀಲಾನಾಂ ದರ್ಶನೋತ್ಸುಕ ಮಾನಸ ಯಶೋಧಾ ಬಾಲಲೀಲಾಸ್ತು ವಿಲೋಕ್ಯ ಪರಮಾಂ ಮುದಂ ಜಗಾಮ ಕಿಲ ತತ್ರೈಕಾಂ ಲೀಲಾಂ ಮೇ ಕೃಷ್ಣ ದರ್ಶಯ ಏವಂ ಮಾತ್ರಾ ಚೋದಿತೋ ದ್ವಾರಕಾಯಾಂ ಕೃಷ್ಣೋ ಭೂತ್ವಾ ಬಾಲಕಃ ಕರ್ಹಿಚಿತ್ತಾಂ ಪ್ರಾಪಾಮಂದಂ ದಧಿ ಸಾ ಸನ್ಲೋಢಯಂತೀಂ ಲೀಲಾಭಾವೈ ರಂಜಯನ್ ಮಾತೃಚಿತ್ತಂ. ತನ್ನ ಮಾತೃ ಅವಳ ಮನಸ್ಸನ್ನು ರಂಜಿಸುವುದಕ್ಕೋಸ್ಕರವಾಗಿ ತನ್ನ ಲೀಲಾ ಮಾನುಷ ವಿಗ್ರಹ ಸ್ವರೂಪಿಯಾದ ಪರಮಾತ್ಮನು ಬಾಲಕನಾಗಿ ದೇವಕಿಯ ಮುಂದೆ ಕಂಡನು. ತದಂಕ ಮಾರುಹ್ಯ ಪಪೌ ಶ್ರುತಂ ಸಹ. ಅಷ್ಟು ಮಾತ್ರವಲ್ಲದೆ ದೇವಕಿಯ ಮಡಿಲಗೆ ಹೋಗಿ ಬಾಲಕನಾದ ಶ್ರೀಕೃಷ್ಣನು ಸ್ತನ್ಯಪಾನವನ್ನು ಕೂಡ ಮಾಡಿದನು. ತುಂಬ ಸಂತೋಷ ಪಡ್ತಾಳೆ ದೇವಕೀ ದೇವಿ. ಅಲ್ಲಿ ಕೃಷ್ಣನಾಗಿ ಯಶೋಧಾದೇವಿಗೆ ಯಾವ ರೀತಿ ಲೀಲೆಗಳನ್ನು ತೋರಿಸಿದನೋ, ಅಂದರೆ ನವನೀತ ಭಾಂಡವನ್ನು ಒಡೆಯುವುದಾಗಲಿ, ನವನೀತವನ್ನು ಮೆದ್ದುವುದಾಗಲಿ, ಅಲ್ಲಿದ್ದಂತಹ ಮಡಿಕೆ ಕುಡಿಗೆಗಳನ್ನು ಒಡೆದು ಅವು ಅಲ್ಲಿ ಉರಿಯಲ್ಲಿ ಕಟ್ಟಿರುವಂತಹ ಬೆಣ್ಣೆಯನ್ನು ಚೌರ್ಯ ಮಾಡಿ ತಿನ್ನೋದಾಗಲಿ, ಎಲ್ಲ ಬಾಲಲೀಲೆಗಳಲ್ಲಿ ಯಾವ ರೀತಿ ಯಶೋಧಾದೇವಿಗೆ ಸಂತೋಷಪಡಿಸಿದನೋ ಅದಷ್ಟನ್ನು ಕೃಷ್ಣ ಮಾಡುವಂಥವನಾದನು. ದಧ್ಯಮತ್ರಂ ವಿಭಭ ವಿಭಜ್ಯಾತ ನವನೀತಂ ಪ್ರಭಕ್ಷಯನ್ ನವನೀತ ವಿಲಿಪ್ತಾಂಗ ಮಂಥಾನಾಂ ಧಾಮಚಾಹರತ್. ತಾನು ಮತ್ತೆ ಎದ್ದು ಬಂದು ಕೃಷ್ಣ ಮೊಸರು ಕುಡಿಕೆಗಳನ್ನೆಲ್ಲ ಒಡೆದು ಬೆಣ್ಣೆ ಮುದ್ದೆಯನ್ನು ಮೆದ್ದ, ತಿನ್ನುವ ಭರದಲ್ಲಿ ಮೈತುಂಬ ಬೆಣ್ಣೆಯನ್ನು ಪೂಸಿಕೊಂಡ. ಹೀಗೆ ಲೀಲೆಯಾಡುತ್ತಾ ತಾಯಿಯ ಕೈಯಲ್ಲಿದ್ದಂತಹ ಹಗ್ಗವನ್ನು ತಾನು ಹಿಡಿದ, ಜೊತೆಗೆ ಕಡೆಗೋಲನ್ನು ಹಿಡಿದುಕೊಂಡ.